ಹಾಯ್ ಹಲೋ ಬರ್ರಿ friends, K J D super star ಫ್ಯಾಮಿಲಿಗೆ ಸ್ವಾಗತ. ಬರ್ರಿ, ಇವತ್ತು ಬೆಳಿಗ್ಗೆ ಊಟಕ್ಕಂಥೇಳಿ ಹುಡುಗರು ಎಕ್ಸಾಮ್ ಮಾಡೋದ್ರಿಂದ ನಾಷ್ಟ ಅಂತೂ ಮಾಡೋಂಗಿಲ್ಲ. ಹೀಗಾಗಿ ಬೆಳಗ್ಗೆ ನಾನು ರೊಟ್ಟಿ ಇಲ್ಲ ಚಪಾತಿನ ಮಾಡ್ತೇನೆ. ಇವತ್ತು ನಾನು ಡ್ರೈ ಝಿಂಗೆ, ಸಣ್ಣ ಸಣ್ಣ ಒಣಗಿದ್ದ ಮೀನಾ ಇರ್ತೈತಲ್ಲ, ಇದ್ರದ್ದು ಪಲ್ಯ ಹೆಂಗೆ ಮಾಡ್ತೇವೆ ಅಂಥೇಳಿ ಇವತ್ತು ನಿಮ್ಗೆ ತೋರಿಸ್ಕೊಟ್ಟೇನೆ ನೋಡಿರಿ. ಇದನ್ನು ಎಲ್ಲರೂ ಬೇರೆ ಬೇರೆ ರೀತಿನ ಮಾಡ್ತಾರೆ, ಆದ್ರೆ ನಾವು ಈ ರೀತಿ ಮಾಡ್ತೇವೆ ನೋಡ್ರಿ. ಇವ ಒಣಗಿದ್ದು ಸಣ್ಣ ಸಣ್ಣ ಮೀನು, ಇದಕ್ಕೆ ನಾವು ಝಿಂಗೆ ಅಂತೀವಿ. ಇದನ್ನು ಮಾ ನಾವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು ನೋಡ್ರಿ. ಮನೆ ಒಳಗೆ ಅಕಸ್ಮಾತಾಗಿ ಕಾಯಿಪಲ್ಯ ಅದು ಇದ್ದಿದ್ದಿಲ್ಲ ಅಂದಾಗ ಹಿಂಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರ್ಕೋಬೇಕಾಕೈತಿ. ಇನ್ನು ನಾನು ಮೊದಲೂ ಒಂದ್ಸಲ ಹುರಿದಿಟ್ಟಿದ್ದೆ, ಈಗ ಬರೇ ಸ್ವಲ್ಪ ಹಿಂಗೆ ಕಡಾಯಿ ಒಳಗೆ ಬಿಸಿ ಮಾಡ್ಕೋತೇನೆ ನೋಡ್ರಿ. ಇಷ್ಟಾದ್ರೆ ಸಾಕು ನೋಡ್ರಿ, ಒಂದು ಸ್ವಲ್ಪ ಕುರು ಕುರು ಆದ್ರೆ. ಇವನ್ನೊಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ಸೈಡಿಗೆ ತೆಗೆದಿಟ್ಕೊಂಡೆ ನೋಡ್ರಿ. ಸೈಡ್ ಇಟ್ಕೊಂಡು ಇದು ನೋಡ್ರಿ, ರಾತ್ರಿನ ಕುಂತಾಗ ಈ ಉಳ್ಳಾಗಡ್ಡಿ ಪಾಚಿನ ಸೋಸಿ ಇಟ್ಕೊಂಡಿದ್ದೆ. ಚೆನ್ನಾಗಿ ಹೆಚ್ಚಿ ಸಣ್ಣಗೆ ತೊಳೆದು ಸೋಸಿ ಇಟ್ಕೊಂಡಿದ್ದೆ ನೋಡ್ರಿ. ಅದ ಕಡಾಯಿದಾಗ ಎರಡರಿಂದ ಮೂರು ಚಮಚ ಎಣ್ಣೆ ಹಾಕ್ಕೊಂಡೆ. ಇದಕ್ಕೇನು ಸಾಸ್ವೆ ಜೀರಿಗೆ ಅದನ್ನೆಲ್ಲ ಹಾಕ್ಬೇಕಂತ ಇರಂಗಿಲ್ಲ, ಬರೀ ಇದನ್ನು ಡೈರೆಕ್ಟಾಗಿ ನಾವು ಹೆಚ್ಚಿಟ್ಕೊಂಡಂಥ ಪಲ್ಯನ ಹಾಕಿ ಒಂದು ಸ್ವಲ್ಪ ಹೊತ್ತು ಕಡಾಯಿದೊಳಗೆ ತಿರುವಾಡ್ಬೇಕ್ರಿ. ಅದು ಚಂದಂಗೆ ನೀರು ಬಿಡ್ತೈತ್ರಿ. ಅಷ್ಟೋ ಮಟ್ಟ ಇದನ್ನು ನಾವು ಮುಚ್ಚಿಡ್ತೇನೆ. ಅದಕ್ಕೆ ಒಂದು ಟೊಮೆಟೊ ಬೇಕಾಗಿತ್ತು, ಹೀಗಾಗಿ ಟೊಮೆಟೊನು ಹೆಚ್ಕೊಳಕತ್ತಿದ್ದೆ ನೋಡ್ರಿ. ಆ ಕಡೆ ಮಗಳು ಸ್ನಾನಕ್ಕಂಥೇಳಿ ನೀರು ಇಟ್ಕೊಂಡಿದ್ಲ. ಇಲ್ಲೇ ಎರಡು ದಿನದಿಂದ ಮಳೆ ಇರೋದ್ರಿಂದ ನೀರು ಕಾದಿರಲಿಲ್ಲ, ಹೀಗಾಗಿ ಗ್ಯಾಸ್ ಮ್ಯಾಗ ನೀರು ಕಾಸ್ಕೊಳಕತ್ತಿದ್ವಿ ನೋಡ್ರಿ. ನಾನಿನ್ನು ಹೆಚ್ಚಿಟ್ಕೊಂಡು ಟೊಮೆಟೊನು ಇದಕ್ಕೆ ಹಾಕಿ ಚಂದಂಗೆ ಒಂದು ಸ್ವಲ್ಪ ಬಿಡ್ತೇನೆ ರೀ ಇದ್ರೊಳಗೆ. ಆಮೇಲೆ ಒಂದು ಸ್ವಲ್ಪ ಟೊಮೆಟೊ ಅದೆಲ್ಲ ಕರಗಿದ ಮ್ಯಾಗ ಇದಕ್ಕೆ ಉಪ್ಪು, ಒಂದು ಸ್ವಲ್ಪ ಖಾರ, ಇದಕ್ಕೆ ನಾವು ಮನ್ಯಾಗ ಮಾಡಿದಂಥ ಮಸಾಲೆ ಖಾರ ಹಾಕಿಬಿಟ್ರೆ ಮತ್ತು ಯಾವ ಖಾರನೂ ಮತ್ತು ಯಾವ ಮಸಾಲೆನೂ ಗರಂ ಮಸಾಲೆ ಆಗಲಿ ಧನಿಯಾ ಪೌಡ್ರ್ ಆಗಲಿ ಹಾಕುವುದು ಹಾಕುವುದೇನು ಬೇಕಾಗಂಗಿಲ್ಲ. ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಂಡ್ಮ್ಯಾಗ ನೋಡಿರಿ, ಇನ್ನೂ ಸಣ್ಣ ಮಗಳ ಮಲ್ಕೊಂಡಿದ್ಲ. ಅಷ್ಟರೊಳಗೆ ಮಗಳ ಸ್ವಲ್ಪ ಪಲ್ಯ ಬೇಯೋ ಮಟ ಅಂಥೇಳಿ ಮಗಳಿಗೆ ತಲೆನೂ ಒಂದು ಸ್ವಲ್ಪ ಬಾಚಿಬಿಟ್ಟೆ ನೋಡಿರಿ.
ತಲೆನೂ.
ಈಗ ನೋಡಿರಿ, ಈ ಥರ ನಮ್ಮ ಪಲ್ಯ ಸಣ್ಣ ನಾವು ನೀರು ಗೀರು ಏನು ಹಾಕಿಲ್ಲ, ತಾನ ಇಷ್ಟ ನೀರು ಬಿಟ್ಟಿತ್ತು ನೋಡಿರಿ. ಇದು ಫುಲ್ ಆಲ್ಮೋಸ್ಟ್ ಅಲ್ಲಿ ರೆಡಿ ಆದಂಗೆ ಆಗೈತಿ. ಇದಕ್ಕೆ ನಾವು ಈಗ ಹುರಿದಿಟ್ಕೊಂಡಂಥ ಝಿಂಗೆ ಅಥವಾ ಒಣ ಮೀನನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಹೊತ್ತು ಇವನ್ನ ಅಳಗ್ಯಾಡ್ಸ್ಕೊಂಡು ಇನ್ನೊಂದು ಎರಡು ಮೂರು ನಿಮಿಷ ಇದನ್ನು ಮುಚ್ಚಿಬಿಟ್ಟು ಮುಚ್ಚಿಟ್ಬಿಟ್ರೆ ನಮ್ದು ಝಿಂಗೆ ಪಲ್ಯ ರೆಡಿ ಆಯ್ತು ನೋಡ್ರಿ. ನೀವು ಈ ಥರ ಸಣ್ಣ ಝಿಂಗೆ ತಂದು ಇಟ್ಕೊಂಡು ಒಂದ್ಸಲ ಮಾಡ್ಕೊರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಕೈತ್ರಿ. ಇದಕ್ಕೆ ಉಳ್ಳಾಗಡ್ಡಿ ಪಾಚಿನ ಬೆಸ್ಟ್ ಕಾಂಬಿನೇಷನ್ ರೀ. ಹಂಗೂ ಇಲ್ಲಂದ್ರೆ ಉಳ್ಳ ಉಳ್ಳಾಗಡ್ಡಿ ಪಾಚಿ ಇಲ್ಲಾಂದ್ರೆ ನೀವು ಹೆಚ್ಚಿ ಹೆಚ್ಚಿಗೆ ಪ್ರಮಾಣದಾಗ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಈ ಪಲ್ಯನ ಮಾಡ್ಕೊಬೋದು ನೋಡ್ರಿ. ಆ ಕಡೆ ಪಲ್ಯ ಆಗೋದ್ರೊಳಗೆ ಈ ಕಡೆ ನಾನು ರೊಟ್ಟಿಗೂ ಹಂಚಿಟ್ಕೊಂಡೆ ನೋಡ್ರಿ.
ಚಪಾತಿಗಿಂತ ರೊಟ್ಟಿನ ಜಲ್ದಿ ಅಂದ್ರೆ ಜಲ್ದಿ ಜಲ್ದಿ ಆಗ್ತೈತಿ. ಹೀಗಾಗಿ ಬೆಳಗ್ಗೆ ಆಮೇಲೆ ನಿನ್ನೆ ಚಪಾತಿ ಮಾಡಿದ್ದಕ್ಕೆ ಇವತ್ತು ರೊಟ್ಟಿ ಮಾಡಾಕತ್ತಿದ್ದೆ. ಬೆಳಗ್ಗೆ ಒಂದ್ಸಲ ರೊಟ್ಟಿ ಚಪಾತಿ ಆಗಲಿ ರೊಟ್ಟಿ ಪಲ್ಯ ಆಗಲಿ ಮಾಡಿ ನಾವು ಸರದು ಬಿಟ್ವಿ ಅಂದ್ರೆ ನಮ್ಮ ಹೆಣ್ಮಕ್ಳಿಗೂ ಪೂರಾ ದಿನ ಸ್ವಲ್ಪ ರೆಸ್ಟ್ ಅನ್ನಿಸ್ತೈತಿ. ಇಷ್ಟೆಲ್ಲ ಮಾಡಿ ನಾ ಮತ್ತಿನ್ನು ಅಂಗಡಿಗೆ ಹೋಗೋದಿರ್ತೈತಲ್ಲ, ಹೀಗಾಗಿ ನಾನು ಬೆಳಗ್ಗೆನ ರೊಟ್ಟಿ ಮಾಡಿಬಿಟ್ಟಿರ್ತೇನೆ ರೀ. ರಾತ್ರಿ ಬಂದ ತಕ್ಷಣ ಅನ್ನ ಸಾರು ಹಂಗಷ್ಟ ಮಾಡ್ಕೊಂಡಿರ್ತೀನಿ. ರೊಟ್ಟಿಗೆ ಜಿಗಟ್ ಹಾಕ್ಕೊಂಡು ಈ ಕಡೆ ನೋಡಿರಿ ಹಿಟ್ಟೊಂದು ನಾದ್ಕೊಂಡ್ಬಿಟ್ಟೆ ಅಂದ್ರೆ ಈಗ ನಮ್ಮ ರೊಟ್ಟಿ ರೆಡಿ ಆಗ್ತಾವೆ ನೋಡಿರಿ. ಈ ಝಿಂಗೆ ಪಲ್ಯಗೆ ಅಥವಾ ಈ ಉಳ್ಳಾಗಡ್ಡಿ ಪಾಚಿ ಪಲ್ಯಗೆ ರೊಟ್ಟಿನ ಅಂದ್ರೆ ರೊಟ್ಟಿ ರೊಟ್ಟಿನ ಚಲೋ ಅನಿಸ್ತೈತಿ. ಈ ರೊಟ್ಟಿ ಅಥವಾ ಅಕ್ಕಿ ರೊಟ್ಟಿನೂ ನೀವು ಮಾಡ್ಕೋಬೋದು ನೋಡಿರಿ. ರೊಟ್ಟಿ ಆದಂಗೆ ಆದಂಗೆ ಹುಡುಗರು ಊಟ ಮಾಡಿದ್ರೆ, ಬೆಳಗ್ಗೆ ಹುಡುಗರು ಇಷ್ಟು ರೊಟ್ಟಿ ತಿಂದು ಹೋಗಿಬಿಟ್ರೆ ನಮಗಂತೂ ಮಧ್ಯಾಹ್ನ ಮಟನೂ ಚಿಂತಿರಂಗಿಲ್ಲ ನೋಡಿರಿ.
Moto, moto,
ಈಗ ಎಕ್ಸಾಮ್ ಟೈಮ ಡಬ್ಬಿನೂ ಕಟ್ಕೊಂಡು ಹೋಗಂಗಿಲ್ಲ, ನಡಕ್ಕೆ ಎಲ್ಲರ ಹೊಟ್ಟೆ ಹಸಿತಂದ್ರೆ ಮತ್ತೆ ಇದಾಕೈತೆ ಅಂಥೇಳಿ ಇವಾಗ ಸ್ಕೂ ಎಕ್ಸಾಮ್ ಸ್ಟಾರ್ಟ್ ಆದಾಗಿಂದ ಮಾತ್ರ ನಾನು ಟಿಫಿನ್ ಮಾಡೋದೇ ಬಿಟ್ಬಿಟ್ಟೆ ನೋಡಿರಿ.
moto, moto, moto.
ಬೆಳಗ್ಗೆ ಎದ್ದ ತಕ್ಷಣ ರೊಟ್ಟಿ ಪಲ್ಯ ಮಾಡಿದೆ ಅಂದ್ರೆ ಹುಡುಗರು ಭಾಳ ಸ ಇದರಿಂದ ತಿಂದು ಉಂಡು ಹೋಗ್ತಾರೆ ನೋಡಿರಿ. ಮತ್ತು ಸಂಜೆ ಮಟನೂ ಆರಾಮ್, ಮಧ್ಯಾಹ್ನ ಮಟನೂ ಆರಾಮ್ ಅಂದ್ರೆ ಆರಾಮ್ ಇರ್ತಾರೆ. ನೀವು ಒಂದ್ಸಲ ಈ ಥರ ಮಾಡ್ಕೊರಿ. ನಮ್ಮ ಚಾನಲ್ ನಿಮ್ಗೆ ಸೇರಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.